उसके आगे एरन को भी चाहिए 98 40 सैनिक मानो न पुलिस का पहला फसा पटे करंदा नमेला कर के ನೋಡ್ತಾ ಇದ್ದೀನಿ ಚಪ್ಪಾಳೆ ಮೂಲಕ ಒಂದು ಐದು ನಿಮಿಷ ನಮ್ಮ ಸಂಸ್ಥೆ ಬಗ್ಗೆ ಹೇಳಬಹುದ ಯಾಕೆ ಅಂತಂದ್ರೆ ನಾನು ಯಾವುದೇ ಸಂಸ್ಥೆ ಕಾರ್ಯಕ್ರಮಗಳು ಹೋದ್ರು ನಾನು ವೇದಿಕೆ ಮೇಲೆ ಎಲ್ಲೂ ಕುತ್ಕೊಳ್ಳಲ್ಲ ಯಾಕೆ ಅಂತಂದ್ರೆ ನನಗೆ ದೇವರು ಯಾರು ಅಂತಂದ್ರೆ ಯಾರು ಸೇವೆ ಮಾಡ್ತಾರೋ ಅವರೇ ದೇವರು ದಯವಿಟ್ಟು

ಪ್ರಶತಿಗಳನ್ನು ಅವರು ಪಡೆತ್ತಾರೆ ಹಾಗೆ ಅವರು ಒಂದು ಹೆಣ್ಣು ಮಗುವಿಗೆ ಅವರು ಉಚಿತವಾಗಿ ವಿಜಯಣ್ಣ ಹೇಳಿ ಕೊಟ್ಟು ಅದಕ್ಕೆ ಫೀಸಿಗೆ ಕೊಟ್ಟು ಅವರು ಎಲ್ಲಾ ಸೇವೆಗೆ ಆಗಿದ್ದಾರೆ ಮೇಡಂ ನೀವು ಯಾವುದು ಲಂಚ ಕೊಟ್ಟಿಲ್ಲ ಯಾವುದು ಏನು ಡೊನೇಷನ್ ಕೊಟ್ಟಿಲ್ಲ ನಿಮ್ಮ യോഗ്യತೆಗೆ ನಿಮ್ಮೆಲ್ಲ ಯೋಗ ಪ್ರತಿ ಸೇರ್ತಾ ಇದೆ ಮುಂದಿನ ದಿನಕ್ಕೆ लास्ट ಒಂದು ಟು ನೆಕ್ಸ್ಟ್ ಆಗಲ್ಲ ಅಂತ ಮೆಸೇಜ್ ಮಾಡ್ದೆ ನಿಮ್ಮ ಮನೆ ಭಾಗಕ್ಕೆ ನಾನು ತಪ್ಪು ಸಿಕ್ಕಂತ ಪ್ರಶಸ್ತ ನಾನು ಮಾತಾಡಕ್ಕೆ ಬರಲ್ಲ

ಚೆನ್ನಾಗಿ ಅವರೇ ಎಲ್ಲರೂ ನಾನು ಆಡೇ ಇಟ್ಟಿದ್ದೀನಿ ನೋಟು ನೀವೆಲ್ಲ ಮಾಡೋದು ಏನಿದೆ ಅಂತಂದರೆ ನಮ್ಮ ಸಂಸ್ಥೆ ಒಂದು ಸಾವನ್ನ ಸೇರಿಸಬೇಕು

Tri Shakti Vi Shakti ke pooja

ಹೆಸರು ಡಾಕ್ಟರ್ ಶ್ರೀನಿವಾಸ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಸೇವಾ ಯೋಧ ರತ್ನವನ್ನು ಸ್ವೀಕರಿಸಿದಂಥ ಎಲ್ಲ పదాధికారి సదస్యలకు తుంగు హృదయాల ధన్యవాదాలు తెలిస్తాను ధన్యవాదాలు